Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ವರಲಕ್ಷ್ಮಿ ಹಬ್ಬ ಎಲ್ಲರೂ ಹೆಂಗೆ ಮಾಡಿದ್ರಿ? ಯಾರ್ಯಾರು ಹೆಂಗೆ ಹೆಂಗೆ ಮಾಡಿದ್ದೀರಾ ಅಂತ ಕಾಮೆಂಟ್ ಮಾಡಿ, ನನಗೂ ಗೊತ್ತಾಗುತ್ತೆ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಂತೂ ವರಲಕ್ಷ್ಮಿ ಹಬ್ಬ ಯಾವಾಗಲೂ ಅಷ್ಟೇ ಸಿಂಪಲಾಗಿ ಮಾಡ್ತೀನಿ. ಲಕ್ಷ್ಮಿ ಎಲ್ಲ ಕೂರ್ಸಲ್ಲ, ಸುಮ್ಮನೆ ಪೂಜೆ ಮತ್ತು ಪೂಜೆ ಒಂದು ಮಾಡ್ಕೋತೀನಿ ಅಷ್ಟೇ ಮನೇಲಿ. ಇವತ್ತು ನಾನು ರಂಗೋಲಿ ಹಾಕಿದ್ನಲ್ವ, ಅದೆಲ್ಲ ವೀಡಿಯೋ ಮಾಡ್ತಾ ಇದ್ದೆ. ಹಂಗೆ ಸ್ವಲ್ಪ ನಮ್ಮ ಮನೆಯನ್ನು ತೋರಿಸೋಣ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ನಾನು ಫಸ್ಟು ಮನೆ ಹತ್ರ ಎಲ್ಲ ಪ್ಲ್ಯಾಂಟ್ಸ್ ಹಾಕಿದ್ದೀನಿ. ನನಗೆ ಪ್ಲ್ಯಾಂಟ್ಸ್ ಅಂದರೆ ತುಂಬ ಇಷ್ಟ. ನೋಡಿ, ನಾನು ಏನೇನು ಪ್ಲ್ಯಾಂಟ್ಸ್ ಹಾಕಿದ್ದೀನಿ, ಎಲ್ಲ ಶೋನೇ, ಹೂವು ಬಿಡೋ ಥರದ್ದು ಏನೂ ಹಾಕಿಲ್ಲ. ಎಲ್ಲ ಸುಮ್ಮನೆ ಶೋ ಗಿಡ ಅಂತ ಹೇಳ್ತಾರಲ್ವ, ಆ ಥರದ್ದೇ ಹಾಕಿದ್ದೀನಿ ಪ್ಲ್ಯಾಂಟ್ಸು. ಏನಂದರೆ ನ್ಯಾಚುರಲಾಗಿ ಚೆನ್ನಾಗಿರುತ್ತೆ ಅಂತ. ಇಲ್ಲಿ ನೋಡಿ, ನಮ್ಮ ಮನೆ ಮುಂದೆನೇ ಇವ್ರು ಹುಡುಗರು ಸಖತ್ ತರಲೆ ಮಾಡ್ತಾರೆ. ನಾನು ವೀಡಿಯೋ ಮಾಡ್ತಾಯಿದ್ರೆ ಅಕ್ಕ ನಮ್ಮನ್ನು ವೀಡಿಯೋ ಮಾಡು ವೀಡಿಯೋ ಮಾಡು ಅಂತ ಹೇಳ್ಬಿಟ್ಟು ಇದು ಮಾಡ್ತಿದ್ರು. ಅದಕ್ಕೆ ಸರಿ ಅಂತ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ. ಏನು ಮಾಡಬೇಕು? ಇನ್ನೊಂದ್ಸತಿ ಹೇಳು. ಸರ್ಪ್ರೈಸ್. ಸರಿ ಬಿಡು. ನೋಡಿ ಗೈಸ್, ಎಷ್ಟು ತರಲೆ ಮಾಡ್ತಾರೆ ಅಂತ ಈ ಹುಡುಗರು. ಸರ್ಪ್ರೈಸ್ ಮಾಡ್ಬೇಕಂತೆ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ ಅಂತ ಹೇಳಿದ್ರೆ ಸರ್ಪ್ರೈಸ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅಯ್ಯೋ, ನನಗಂತೂ ಅಷ್ಟು ನಕ್ಕಿದ್ದೀನೋ ನಾನಂತೂ. ಮತ್ತು ನೋಡಿ ಗೈಸ್, ನಂದಿದು ಪ್ಲಾಂಟ್ ಎಲ್ಲ ಇಲ್ಲಿ ಇಟ್ಟಿದ್ದೀನಲ್ಲ ಮನೆ ಮುಂದೆ, ಇದೇ ಪ್ಲ್ಯಾಂಟ್ಸು ಇಷ್ಟೇ. ಮತ್ತು ಇಲ್ಲಿ ಕಿಟಕಿ ಇದೆ ಅಲ್ವಾ, ಇಲ್ಲಿ ಅದು ಹಿಂಗೆ ಗ್ರಿಲ್ಗೆ ಹಾಕೋದು ಇತ್ತು. ಫಸ್ಟ್ ಇದ್ದಿದ್ದು ಮನೇಲಿ ಇತ್ತು, ಗ್ರಿಲ್ಲಲ್ಲೆಲ್ಲ ಹಾಕಿದ್ದೆ. ಅದನ್ನ ಯಾಕೆ ವೇಸ್ಟ್ ಮಾಡೋದು ಅಂತೇಳ್ಬಿಟ್ಟು ಅಡುಗೆ ಮನೆ ಕಿಟಕಿಗೆನೆ ಅದನ್ನು ಹಾಕಿದ್ದೀನಿ, ಚೆನ್ನಾಗಿರುತ್ತೆ ಅಂತ. ಇದು ನೋಡಿ, ಒಳಗಡೆ ಎಂಟ್ರೆನ್ಸ್ ಆಗಿದ ತಕ್ಷಣ ಇಲ್ಲಿ ಒಂದು ಜೋಕಾಲಿ ಇಟ್ಟಿದ್ದೀನಿ. ಏನಂದರೆ ಈ ಮನೆ ನಮಗೆ ಸ್ವಲ್ಪ ಚಿಕ್ಕದಾಗೇ ಇದೆ, ಆದರೆ ಸ್ವಲ್ಪ ನಾವು ಇರೋದಕ್ಕೆ ಸರಿ ಹೋಗುತ್ತೆ. ನೆಂಟರೆಲ್ಲ ಬಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಆದರೂ ಏನು ಮಾಡೋಕ್ಕಾಗಲ್ಲ, ಒಂದು ವರ್ಷ ಅಡ್ಜಸ್ಟ್ ಮಾಡ್ಕೊಂಡಿರಬೇಕು, ಮನೆ ಕಟ್ಟೋವರೆಗೂ ಅಡ್ಜಸ್ಟ್ ಮಾಡಬೇಕು. ನೋಡಿ, ಬುದ್ಧ ಇಟ್ಕೊಂಡಿದ್ದೀನಿ. ನಂಗೆ ಬುದ್ಧ ಅಂದರೆ ತುಂಬ ಇಷ್ಟ. ನೀವೆಲ್ಲ ನೋಡಿರ್ಬೋದು, ನಾನು ಬುದ್ಧ ಟ್ಯಾಟೂ ಸಹ ಹಾಕ್ಸ್ಕೊಂಡಿದ್ದೀನಿ ಕತ್ತತ್ರ. ಬುದ್ಧ ಥರ ಇರಬೇಕು ಅಂತ ಆಸೆ, ಆದರೆ ಈ ಜನಗಳು ಬುದ್ಧ ಥರ ಇರೋಕ್ಕೆ ಬಿಡಲ್ಲ, ಬಿಟ್ಟಾಕಿ. ಮತ್ತು ನೋಡಿ, ಇದು ಫೋಟೋ ನೋಡಿ, ಫ್ಯಾಮಿಲಿ ಫೋಟೋ. ಒಳಗಡೆ ಎಂಟ್ರಿ ಆಗಿದ ತಕ್ಷಣ ಫ್ಯಾಮಿಲಿ ಫೋಟೋ ನನ್ನ ಮಗಳದೆಲ್ಲ ಹಾಕಿದ್ದೀನಿ. ಇದು ದೇವ್ರ ಮನೆ ಮೇಲೆ ರಾಧಾಕೃಷ್ಣದೊಂದು ಹಾಕಿದ್ದೀನಿ. ಮತ್ತು ಈ ಸೈಡ್ ಬಂದರೆ ಒಂದು ಗಡಿಯಾರ ಇದೆ, ಕುದುರೆ ಫೋಟೋ, ಫಸ್ಟ್ ಬಿಲಿಯನು. ಆ ಫಸ್ಟ್ ಬಿಲಿಯನ್ ಯಾವಾಗ ಬರುತ್ತೋ ಗೊತ್ತಿಲ್ಲ ನನ್ನ ಹತ್ರ. ಮತ್ತು ಇಲ್ಲಿ ಕಿಟಕಿಗೆ ಒಂದು ವಿಂಡೋಗೆ ವೈಟ್ ಕಲರ್ ಸ್ಕ್ರೀನ್ ಹಾಕಿದ್ದೀನಿ. ಏನಂದರೆ ಬೆಳಕು ಚೆನ್ನಾಗಿ ಒಳಗಡೆಗೆ ಬರುತ್ತೆ ಅಂತೇಳ್ಬಿಟ್ಟು ಫ್ರಿಜ್ ಅಲ್ಲೇ ಇಟ್ಟಿದ್ದೀನಿ. ಅಲ್ಲಿ ಸ್ವಿಚ್ ಬೋರ್ಡ್ ಅಲ್ಲೇ ಇದ್ದಿದ್ದು. ಏನಂದರೆ ಇಲ್ಲಿ ಸ್ವಲ್ಪ ಫೆಸಿಲಿಟಿ ಕಮ್ಮಿನೇ ಇದೆ ಎಲ್ಲನೂ. ಅದಕ್ಕೆ ನಾನು ಇನ್ನೂ ರೂಮಲ್ಲೆಲ್ಲ ತೋರಿಸಿಲ್ಲ, ಜಸ್ಟು ಸುಮ್ಮನೆ ಹಾಲಲ್ಲಿ ಮಾಡಿದ್ದೀನಿ ಅಷ್ಟೇ. ನೆಕ್ಸ್ಟು ಮಾಡ್ತೀನಿ ಅದನ್ನು ಅಷ್ಟೇ. ಇನ್ನು ನೋಡಿ, ದೇವ್ರ ಮನೆ ಏನೂ ಕ್ಲೀನ್ ಮಾಡಿಲ್ಲ.
ಪೂಜೆ ಎಲ್ಲ ಆದಮೇಲೆ ಅದನ್ನು ಬೇಕಾದ್ರೆ ಒಂದು ವೀಡಿಯೋ ಮಾಡ್ತೀನಿ. ಜಸ್ಟ್ ಇವಾಗ ಸುಮ್ಮನೆ ರಂಗೋಲಿ ವೀಡಿಯೋ ಮಾಡ್ತಾ ಇದ್ನಲ್ಲ, ಜಸ್ಟ್ ಹಂಗೆ ಒಳಗಡೆನೂ ತೋರಿಸ್ಬಿಡೋಣ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ ಅಷ್ಟೇ. ಇಲ್ಲಿ ಒಂದು ದಿವಾನ ಹಾಕಿದ್ದೀನಿ, ಅಲ್ಲಿ ಒಂದು ಪಿಲ್ಲೋಸ್ ಇಟ್ಟಿದ್ದೀನಿ. ಯಾರಾದರೂ ಬಂದು ಕೂತ್ಕೊಂಡ್ರೆ ಹೊರ್ಕೊಂಡು ಕೂತ್ಕೊಳ್ಳೋಕ್ಕೆಲ್ಲ ಚೆನ್ನಾಗಿರುತ್ತೆ ಅಂತ ಅಷ್ಟೆ. ನೋಡಿ, ಇದು ನೈಟು ಪೂಜೆ ಸ್ಟಾರ್ಟ್ ಮಾಡಿದ್ದೀನಿ ಸಾಯಂಕಾಲ. ದೀಪ ಅಂಟಿಸ್ತಾ ಇದ್ದೀನಿ. ಸ್ವಲ್ಪ ಗಾಳಿ ಇರೋದ್ರಿಂದ ಆರಿ ಆರಿ ಹೋಗ್ತಾನೆ ಇತ್ತದು, ಅದಕ್ಕೇ ನೀಟಾಗಿ ಕೂತ್ಕೊಂಡು ದೀಪ ಅಂಟಿಸ್ದೆ. ಮತ್ತು ಒಳಗಡೆ ಎಲ್ಲನೂ ಪೂಜೆ ಮಾಡ್ಕೊಂಡಿದ್ದೀನಿ ಸಿಂಪಲಾಗೆ ಗೈಸ್. ನಾನೇನು ಗ್ರ್ಯಾಂಡಾಗಿ ಏನು ಪೂಜೆ ಮಾಡಿಲ್ಲ, ನಾರ್ಮಲ್ ಡೈಲಿ ಯಾವಾಗೂ ಹೆಂಗೆ ಮಾಡ್ತೀವೋ ಅದೇ ಥರನೇ ಒಂದು ಪೂಜೆ ಮಾಡ್ಕೊಂಡಿದ್ದೀನಿ. ಹಬ್ಬದ ಟೈಮಲ್ಲಿ ಹೆಂಗೆ ಮಾಡ್ತೀವೋ ಹಂಗೆ ಎಲ್ಲ ಪೂಜೆ ಎಲ್ಲ ಚೆನ್ನಾಗಾಯಿತು. ಮತ್ತು ಎಲ್ಲ ಅರ್ಶಿನ ಕುಂಕುಮಗೆಲ್ಲ ಕರೆದಿದ್ರಲ್ಲ, ಎಲ್ಲರ ಮನೆಗೂ ಹೋಗ್ಬಿಟ್ಟು ಬಂದೆ ಗೈಸ್. ನಾನು ಅಲ್ಲಿ ವೀಡಿಯೋಸ್ ಮಾಡ್ಕೊಳ್ಳೋಣ, ಎಲ್ಲೆಲ್ಲಿ ಹೋಗಿದ್ನೋ ಎಲ್ಲ ಮನೇಲೂ ವೀಡಿಯೋಸ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಆದರೆ ಮರ್ತೋಗ್ಬಿಟ್ಟಿದ್ದೀನಿ ಗೈಸ್ ನಾನು ವೀಡಿಯೋ ಮಾಡೋದು. ಸ್ಟಾರ್ಟಿಂಗಲ್ಲಿ ಹೋಗಿದ್ದು 4-5 ಮನೆದು ವೀಡಿಯೋಸೇ ಮಾಡ್ಕೊಂಡಿಲ್ಲ, ಆಮೇಲೆ ಒಂದಷ್ಟು ಮಾಡಿದ್ದೀನಿ. ನೋಡಿ, ಯಾರ್ಯಾರ ಮನೆ ಲಕ್ಷ್ಮಿಗೆ ಬಂದಿದ್ದೀನಿ ಜೊತೇಲಿ ನನ್ನ ವೀಡಿಯೋಸ್ ಯಾರ್ಯಾರು ನೋಡ್ತಾ ಇದ್ದೀರಾ, ನನ್ನ ಸಬ್ಸ್ಕ್ರೈಬರ್ಸು, ಇದು ನಮ್ಮನೆ ಲಕ್ಷ್ಮಿ ಅಂತ ಕಾಮೆಂಟ್ ಮಾಡಿ ನೋಡೋಣ, ಯಾರ್ಯಾರು ನೋಡ್ತಾ ಇದ್ದೀರಾ ಅಂತ ಗೊತ್ತಾಗುತ್ತೆ ನನಗೂ. ನಾನು ಹೋಗಿದ್ರಲ್ಲೆಲ್ಲನೂ ಇಲ್ಲಿ ಮಾತ್ರ ಫುಲ್ ಗ್ರ್ಯಾಂಡಾಗಿ ಮಾಡಿದರು. ಇದು ನಂಗೆ ಸಖತ್ ಇಷ್ಟ ಆಯಿತು. ಇಲ್ಲೂ ನಾನು ವೀಡಿಯೋಸ್ ಎಲ್ಲ ಮಾಡ್ಕೊಂಡಿದ್ದೀನಿ. ಇದು ಬಂದು ನಮ್ಮ ರಿಲೇಟಿವ್ಸ್ ಮನೆಯೇ, ಇವರು ನಮ್ಮ ತುಂಬ ಹತ್ರದವರೇ, ಅಲ್ಲೂ ವೀಡಿಯೋ ಮಾಡ್ಕೊಂಡಿದ್ದೀನಿ. ಇದು ಲಾಸ್ಟ್ ಮನೆ ಗೈಸ್, ನಾನು ಅಷ್ಟೇ ಎಲ್ಲೂ ಹೋಗಿಲ್ಲ. ರಾತ್ರಿ 10 ಗಂಟೆ ಆಗೋಗಿತ್ತು, ಮನೆಗೆ ಬಂದೆ ಅಷ್ಟೇ ಗೈಸ್. ಇವತ್ತಿನ ವೀಡಿಯೋ ಇಷ್ಟೇ ಗೈಸ್. ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ನನ್ನ ಚಾನಲ್ನ. ಮತ್ತು ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರೆಲ್ಲ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಿಮ್ಗೆ ಗೊತ್ತಿರೋರಿಗೆಲ್ಲ ಹೇಳಿ ಈ ಥರ ಒಂದು ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡಿ ಅಂತ. Okay guys, thank you.